Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಾಯಂಕಾಲ ಕೆಲಸಗಳೆಲ್ಲ ಮುಗಿಸ್ಕೊಂಡೆ, ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಆಯಿತು. ಚಹಾ ಮಾಡೋಕೆ ಇಟ್ಟೀನಿ, ಚಹಾ ಮಾಡ್ಕೊಂಡು ಕುಡಿಬೇಕೀಗ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಮಾತಾಡೋದಿತ್ತು. ತುಂಬಾ ಖುಷಿ ಆಗುತ್ತೆ. ಏನಪ್ಪ ಅಂದರೆ ಬಿಗ್ ಬಾಸ್ ಬಗ್ಗೆ. ದಿನೇ ದಿನೇ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಬರ್ತಾಯಿದೆ, ತುಂಬಾ ಖುಷಿ ಆಗುತ್ತೆ. ನಿನ್ನೆ ರಾಸಿಕ ಮುಖ ಅಂದರೂ ನನ್ನಿಂದ ನೋಡೋಕ್ಕೆ ಆಗಲೇ ಇಲ್ಲ, ಪಾಪ ಅನ್ನಿಸ್ಬಿಡ್ತು ಒಂದೊಂದು ಸತಿ ನೋಡಿದಾಗ. ನಿಜಕ್ಕೂ ಒಂಥರ ಪಾಪನೇ ಅನ್ನಿಸ್ಬಿಡ್ತು ನನಗಂತೂ. ಯಾಕೆ ಅಂತ ನಾನು ಪೂರ್ತಿಯಾಗಿ ಹೇಳ್ತೀನಿ, ಪೂರ್ತಿ ನೀವು ಕೂಡ ವಿಡಿಯೋ ನೋಡಿ. ಹೊಸಬರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಬೆಲ್ಲೈ ಇನ್ನೂ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಏನಪ್ಪ ಅಂತಂದರೆ ನಿನ್ನೆ ಡಾನ್ಸ್ ಎಲ್ಲ ಮಾಡಿದ್ರಲ್ವ, ಎಲ್ಲರೂ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆಲ್ರೆಡಿ ನಾನು ಅದ್ರದ್ದು ವಿಡಿಯೋ ಕೂಡ ನಾನು ಹಾಕಿದ್ದೆ. ಏನಂದರೆ ಈ ಥರ ಬರ್ತಾಯಿದೆ ಡಾನ್ಸು ಅಂತ ಹೇಳ್ಬಿಟ್ಟು ನಿನ್ನೆ ಸಾಯಂಕಾಲ ವಿಡಿಯೋನ ಹಾಕಿದ್ದೆ ನಾನು ಇಷ್ಟೊತ್ತಲ್ಲೇ. ತುಂಬ ಚೆನ್ನಾಗೇ ಬಂತು. ಲೈವಲ್ಲೂ ನೋಡಿದೆ ನಾನು, ಟಿ ವಿಯಲ್ಲೂ ನೋಡಿದೆ. ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ಲೈವಲ್ಲಿ ತೋರಿಸೋದಷ್ಟು ಟಿ ವಿಯಲ್ಲಿ ತೋರಿಸಲ್ಲ, ಚಿಕ್ಕ ಅಷ್ಟೇ ಸ್ವಲ್ಪ ಬರುತ್ತೆ. ಲೈವಲ್ಲಂತೂ ನೋಡಿ ತುಂಬಾ ಖುಷಿ ಆಯಿತು. ಏನಪ್ಪ ಅಂತಂದರೆ ಡಾನ್ಸ್ ಎಲ್ಲ ತುಂಬ ಸಖತ್ತಾಗಿ ಮಾಡಿದರು. ಗಿಲ್ಲಿ, ಅಶ್ವಿನಿ ಗೌಡ, ಆಮೇಲೆ ಇವರು ಕಾವ್ಯ ಮತ್ತು ಸೂರಜ್ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬ ಚೆನ್ನಾಗಿ ಸ್ಟೆಪ್ ಹಾಕಿದ್ದು ಇವರು ಚಂದ್ರಪ್ರಭಾ, ಸಖತ್ತಾಗಿ ಡ್ಯಾನ್ಸ್ ಮಾಡಿಬಿಟ್ರು ಚಂದ್ರಪ್ರಭಾ ಮತ್ತು ಇವರು ಅಭಿ, ಇನ್ನೊಬ್ರು ಯಾರು, ಇನ್ನೊಬ್ರ ಹೆಸರು ಇವರು, ಅವ್ರ ಹೆಸರೇ ಬರಲ್ಲ, ಧ್ರುವಂತು ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು. ಬಿಗ್ ಬಾಸ್ ನೋಡ್ತಾ ಇದ್ದರೆ ಬಿಗ್ ಏನೇ ಟೆನ್ಷನ್ ಇರಲಿ, ಏನೇ ಒಂಥರ ಮನಸ್ಸಿಗೆ ಗಸಿಬಿಸಿ ಏನೋ ಒಂಥರ ಇದ್ದರೂ ಮನುಷ್ಯನಿಗೆ ಅದು ಎಲ್ಲ ನೋಡಿದಾಗ ಟೆನ್ಷನ್ ಎಲ್ಲ ಹೋಗ್ಬಿಡುತ್ತೆ. ನನಗೆ ಮೇನ್ ಏನಪ್ಪ ಅಂದರೆ ಏನೇ ಟೆನ್ಷನ್ ಇರಲಿ ಏನೇ ಇರಲಿ, ಆ ಲೈವ್ ಆನ್ ಮಾಡಿದಾಗ ಗಿಲ್ಲಿ ಅಥವಾ ರಕ್ಷಿತಾ ಮಾತಾಡಬೇಕಾದ್ರೆ ಏನು ಟೆನ್ಷನ್ ಇದ್ರೂ ನನಗೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಅಷ್ಟು ನಗು ಬರುತ್ತೆ. ರಕ್ಷಿತಾ ಮಾತಂದ್ರೆ ತುಂಬ ಸ್ವೀಟ್ ಆಗಿರುತ್ತೆ, ನನಗಂದ್ರೂ ತುಂಬಾ ಖುಷಿ ಆಗುತ್ತೆ. ಅವಾಗಲೇ ಏನೋ ಒಂದು ಮಾತು ಹೇಳಿದ್ಲಪ್ಪ, ಅದು ನನಗಂತೂ ಬೋರ್ಡ್ ಮೇಲೆ ಇವತ್ತು ಲಾಸ್ಟ್ ಡೇ ಕಾಲೇಜು, ಇವತ್ತು ಎಂಡ ಮುಗಿದ್ಬಿಡ್ತು, ಕಾಲೇಜ್ ಮುಗೀತು. ಕಾಲೇಜ್ ಮುಗಿಬೇಕಾದ್ರೆ ಅಲ್ಲಿ ಹೇಳ್ತಾರೆ, ನಿಮ್ಮ ಕಾಲೇಜ್ ಡೇಸ್ದು ಏನು ಅದು ಒಂದು ಮೆಮ್ರಿ ನೆನಪಿರುತ್ತಲ್ಲ, ನಿಮ್ಗೆ ಏನು ಇಷ್ಟ ಆಯಿತು ಏನಿಲ್ಲ ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಬರೀರಿ ಬೋರ್ಡ್ ಮೇಲೆ ಅಂತ ಹೇಳಿರ್ತಾರೆ ಬಿಗ್ ಬಾಸು.
ಆವಾಗ ಹಾಂ ಅದೇ ನಾನೇ ಬರಿಯ ಅಯ್ಯ ಅಯ್ಯ ಅದೇ ನಾನೇ ಬರಿಯ. ನನಗೆ ಎಷ್ಟು ನಗು ಬಂತು, ಏನು ಅಯ್ಯನೋ ಏನು ಬರಿಯನೋ. ರಕ್ಷಿತಾ ಅಂತೂ ಸಿಕ್ಕಾಪಟ್ಟೆ ನಗು ಬಂತು, ತುಂಬಾ ಖುಷಿ ಆಯಿತು. ಹಾಂ ಹೋಗವ್ವ ನೀನು ಬರೀ ಹೋಗವ್ವ ಮೊದಲು, ನೀನು ಎದ್ದೋಗೋಳವ ಅಂತ ಗಿಲ್ಲಿ. ತುಂಬಾ ಅಂದರೆ ತುಂಬ ಕಾಮಿಡಿ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಹಾಗೆ ಮತ್ತೆ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡ ಸರಿ ಹೋಗ್ತಾನೆ ಇಲ್ಲ, ಬರೇ ಟಾರ್ಗೆಟ್ ಮೇಲೆ ಟಾರ್ಗೆಟು. ಎಲ್ಲರ ಎದುರುಗಡೆ ಸೈಲೆಂಟಾಗಿ ಇರ್ತಾ ಇದ್ದಾರೆ, ಆದರೆ ಹಿಂದ್ಗಡೆ ಅವ್ರ ಬಗ್ಗೆನೇ ಮಾತಾಡ್ಕೋತಾ ಇರ್ತಾರೆ. ಅದೊಂದು ಸ್ವಲ್ಪ ಕಮ್ಮಿ ಆಗಬೇಕು. ಇವಾಗ ಎಲ್ಲರ ಎದುರುಗಡೆ ಹೆಂಗೆ ಸೈಲೆಂಟ್ ಆಗಿರ್ತಾರೋ ಅಂದರೆ ಎಲ್ಲರ ಜೊತೆ ಮಾತಾಡಬೇಕು, ಅಲ್ಲಿ ಏನಿರುತ್ತೋ ಅಷ್ಟು ಮಾತ್ರ ಮಾತಾಡಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ, ಬೆಳೆದಿರೋದೆಲ್ಲ ಇರೋದು ಇಲ್ಲದೆ ಇರೋದು ಹಾಕಿ ಕಿವುಚಿ ಕಲಸಿ ಗದ್ಗಲ್ಸ್ತಾ ಇದ್ದಾರೆ. ಅದೊಂದು ಸ್ವಲ್ಪ ಇಷ್ಟ ಆಗ್ತಾಯಿಲ್ಲ. ಜಾನ್ವಿ ಅವರಿಂದ ಆಚೆ ಬಂದು ತುಂಬಾ ಒಳ್ಳೇದು ಮಾಡಿದ್ರು ಅಂತ ಅನಿಸುತ್ತೆ ನನಗಂತೂ. ಯಾಕಂದರೆ ಇವಾಗ ಜಾನ್ವಿ ಕರೆಕ್ಟಾಗಿದ್ದಾರೆ. ಮೇಯ್ನ್ ಜಾನ್ವಿ ಬಗ್ಗೆ ನನಗೆ ಖುಷಿ ಆಗೋದೇನೆಂದರೆ ಈಗ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅಡುಗೆ ಮಾಡಿದ್ರೆ ನೋಡಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅಷ್ಟೊಂದು ಅಡುಗೆ ಮಾಡ್ತಾರೆ. ಅದು ಮೇಯ್ನ್ ನನಗೆ ಖುಷಿ ಆಗುತ್ತೆ. ನನ್ನ ನನಗೂ ಮನ್ಸು ಹಾಗೆ ಇರೋದಲ್ವ, ಹಾಗೆ ಹಾಗಾಗಿ ನನಗೂ ಅದೇ ತುಂಬ ಇಷ್ಟ ಆಗುತ್ತೆ. ಅಡುಗೆ ಒಂದು ಮಾಡಿದ್ರೆ ಎಲ್ಲರೂ ಮನಸ್ಸಿಂದ ಇಷ್ಟಪಟ್ಟು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಈಗ ಎರಡು ದಿವಸ ಬೇರೆದವ್ರಿಗೆ ಕೊಟ್ಟಿದ್ರಲ್ಲ ಇವರು, ಸೂರಜು ಮತ್ತು ರಾಸಿಕಾ, ಅವ್ರಿಗೆ ಕೊಟ್ಟಾಗ ಅವ್ರು ಬರೀ ರೈಸ್ ಮಾಡಿ ರೈಸ್ ಮಾಡಿ, ಅದು ಯಾರಿಗೂ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೂ ಇನ್ನೇನು ಮಾಡೋಕ್ಕಾಗಲ್ಲ, ತಿನ್ನೋಕ್ಕೇನಿಲ್ಲ ಅಂತ ಹಂಗೆ ತಿಂತಾಯಿದ್ರು. ಮತ್ತೆ ಇವತ್ತು ಚೇಂಜ್ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಎಪಿಸೋಡ್ ನೋಡಿ ಇವತ್ತು ಸಾಯಂಕಾಲ ನೈಟು ತುಂಬಾ ಚೆನ್ನಾಗಿದೆ. ಇವತ್ತು ಮತ್ತೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಜಾನ್ವಿ ಮತ್ತು ಮಲ್ಲಮ್ಮ ರಕ್ಷಿತಾನೇ ಅಡುಗೆ ಮಾಡ್ತಾಯಿದ್ದಾರೆ. ಫುಲ್ ಖುಷಿ ಅನಿಸುತ್ತೆ ಎಲ್ಲರಿಗೂ ಕೂಡ ಊಟ ಮಾಡೋಕ್ಕೆ. ಆದರೆ ನನಗೊಂದು ಅರ್ಥ ಆಗ್ತಾಯಿಲ್ಲ, ಏನೇ ಕೆಲಸ ಕೊಟ್ಟರು ನನಗೆ ಅದು ಬರಲ್ಲ, ನನಗೆ ಇದು ಬರಲ್ಲ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಅಡುಗೆನೇ ಬರಲ್ಲ ಅಂದರೆ ಇವ್ರು ಹೆಣ್ಮಕ್ಳು ಹೆಂಗಾದ್ರು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ನಿನ್ನೆ ನನಗೆ ಜೋರು ನಗು ನೈಟು. ಎಲ್ಲನೂ ಸೂರಜ್ ಏನು ಹಾಕಬೇಕು, ಸೂರಜ್ ಇದು ಹೆಂಗೆ ಮಾಡಬೇಕು, ಒಂದು ಬೆಳ್ಳುಳ್ಳಿ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋದೆ ರಾಸಿಕಾಗೆ ಗೊತ್ತಿಲ್ಲ. ಎಲ್ಲರ ಎದುರುಗಡೆ ವಾದ ಮಾಡ್ತಾಳೆ, ಅವತ್ತು ನಾನು ಅಡುಗೆ ಮಾಡ್ತೀನಿ, ನಾನು ಪಾತ್ರೆ ತೊಳೆಯಲ್ಲ ಅಂತ. ಏನು ಹೆಣ್ಮಕ್ಳಪ್ಪ ಈಗಿನ ಕಾಲದ ಹೆಣ್ಮಕ್ಳನ್ನ ನೋಡುತ್ತಿದ್ರೆ ಅಳೋದು ನಗೋದು ಒಂದು ಗೊತ್ತಾಗಲ್ಲ. ಈ ಥರ ಇದೆ ಬಿಗ್ ಬಾಸು. ಇವರು ಸ್ಪಂದನ ಅಂತೂ ಕರೆಕ್ಟಾಗಿ ಹೇಳ್ಬಿಡ್ತಾರೆ, ಇಲ್ಲ ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನಾನು ಮಾಡಲ್ಲ, ಬೇರೆ ಏನು ಕೆಲಸ ಕೊಟ್ಟರು ಓಕೆ ನಾನು ಮಾಡ್ತೀನಿ ಅಂತ. ಬಿಗ್ ಬಾಸ್ ಹಾಗೆ ನೈಟ್ ನೋಡ್ತಾ ಇರಿ. ಮನಸ್ಸಿಗೆ ಏನೇ ಸಂಕಟ ಇರಲಿ, ಒಂದು ಕೆಲಸ ಮಾಡಿ ಬಂದು ತುಂಬ ಸುಸ್ತಾಗ್ತಾ ಇದೆ, ಮನಸ್ಸು ತುಂಬ ಟೆನ್ಷನಲ್ಲಿದೆ ಅನ್ನೋ ಟೈಮಲ್ಲಿ ನೋಡ್ತಾ ಇದ್ದರೆ ಫುಲ್ ಖುಷಿ ಆಗ್ಬಿಡುತ್ತೆ. ಎಲ್ಲರೂ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅದು ಫುಲ್ ನೋಡ್ತಾನೆ ಇರ್ತೀನಿ, ತುಂಬಾ ಖುಷಿ ಆಗುತ್ತೆ. ಇವತ್ತಿನ ಕಾಲೇಜ್ ಡೇ ಎಂಡ್ ಆಗ್ಬಿಡ್ತು, ಕಾಲೇಜ್ ಮುಗೀತು ಇವತ್ತು. ಬೇಬಿ ಕಾಲೇಜ್ ಇವತ್ತಿಂದ ಸ್ಟಾಪು. ನಾಳೆಗೈತೆ ಮಾರಿ ಹಬ್ಬ. ಎಲ್ಲ ಯಾರ್ಯಾರಿಗೆ ಹೆಂಗೆ ಹೆಂಗಿದೆಯೋ ಕ್ಲಾಸ್ ಹೆಂಗೆ ಹೆಂಗೆ ತಗೋತಾರಂತ ಗೊತ್ತಿಲ್ಲ.
ನಾಳೆ ನೋಡೋಣ. ಓಕೆ ಫ್ರೆಂಡ್ಸ್, ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ನನಗೂ ಹೇಳ್ಕೊಂಡ್ರೆ ಒಂಥರ ಖುಷಿ ಅನಿಸುತ್ತೆ. ಅಂದರೆ ನನ್ನ ಅನಿಸಿಕೆ ಏನು ಅಂತ ನಾನು ನಿಮ್ಮ ಹತ್ರ ತಿಳಿಸ್ತೀನಿ, ನಿಮಗೆ ಹೇಳ್ಕೊತೀನಿ. ಹಾಗೆ ನಿಮ್ಮ ಅನಿಸಿಕೆ ಏನಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಏನಂದ್ರೆ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನಗೂ ಒಂಥರ ಖುಷಿ. ನಾನು ಬಿಗ್ ಬಾ ಬಿಗ್ ಬಾಸ್ ಅಂದರೆ ಅದು ತುಂಬ ಸಿಕ್ಕಾಪಟ್ಟೆ ದೊಡ್ಡ ಶೋ ಅಂತಲೇ ಹೇಳ್ಬೋದು. ಎಷ್ಟೆಷ್ಟೋ ಕಾರ್ಯಕ್ರಮಗಳು ಮಾಡ್ತಾರೆ, ಅದರಲ್ಲಿ ಮೇನ್ ಜಾಸ್ತಿ ಜನ ಇಷ್ಟಪಡೋದು ಅಂದರೆ ಬಿಗ್ ಬಾಸ್ ಅಲ್ವಾ. ಹಾಗಾಗಿ ನಾನು ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತೀನಿ. ನಿಮಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ನನ್ನ ಅನಿಸಿಕೆನ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಸಾಯಂಕಾಲಕ್ಕೆ ಏನು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ರೆ ರೊಟ್ಟಿ, ಪಲ್ಯಕ್ಕೆ ತರಕಾರಿ ಏನೂ ಇಲ್ಲ. ನಂದು ಒಂಥರ ಬಿಗ್ ಬಾಸ್ ಮನೆ ಆದಾಗ ಆಗ್ಬಿಟ್ಟೈತಿ. ಅವರಿಗೆ ಏನಾದರೂ ಒಂದಾದರೂ ಇರುತ್ತೆ, ನನ್ನ ಮನೇಲಿ ಅದೂ ಇಲ್ಲ ಇವತ್ತು ಅಡುಗೆ ಮಾಡೋಕ್ಕೆ. ರೊಟ್ಟಿ ಒಂದು ಮಾಡ್ಬೋದು, ಅವ್ರಿಗೆ ಹೆಂಗೆ ಚಪಾತಿ ಹಿಟ್ಟಿರ್ತೈತಿ ಹಂಗೆ ನಾನು ರೊಟ್ಟಿ ಮಾಡೋಕ್ಕೆ ಹಿಟ್ಟೈತಿ. ತರಕಾರಿ ಅಂತೂ ಎಲ್ಲ ಖಾಲಿ ಆಗೈತಿ, ಬ್ಯಾಳೆ ಐತಿ, ಬ್ಯಾಳೆ ಸಾರು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೀನಿ. ಅದರಲ್ಲಿ ಒಂದು ಮಧ್ಯಾಹ್ನ ಏನಾಗ್ಬಿಡ್ತ್ರಿ, ಮೊನ್ನೆ ಒಂದು ಸತಿ ಭಾಗ್ಯ ಬಂದಿದ್ಲಲ್ಲ, ಭಾಗ್ಯ ಬಂದಾಗ ಏನು ಮಾಡಿದ್ರು, ಮುದ್ದೆ ತರಿಸಿದ್ಲ. ಮುದ್ದೆ ತರಿಸಿದ್ಲು, ಒಂಥರ ಟೇಸ್ಟ್ ಹತ್ತಿತ್ತು ಅವತ್ತು. ಮುದ್ದೆನೂ ಚಂದ ಕುದ್ದಿತ್ತು, ಚಂದಿತ್ತು ತಿನ್ನೋಕ್ಕೂ, ಬಾಯಿಗೂ ಹಿತ ಆಗಿತ್ತು, ನನಗೂ ಅವತ್ತು ಇಷ್ಟ ಆಗಿತ್ತು. ಹಾಗಾಗಿ ಇವತ್ತೂ ಕೂಡ ನಾನು ಏನು ಮಾಡಿದೆ, ಹೋಟ್ಲಿಂದ ಅಷ್ಟೊಂದು ಊಟ ತಿನ್ನಲ್ಲ, ಅದೇ ಬರ್ತಾಯಿದೆ ಮೇಲೆ ಮೇಲೆ, ಹೇಳ್ಬೇಡ ಸುಮ್ಮನೆ ಇರು, ನನ್ನ ಮಾನ ಮರ್ಯಾದೆ ತೆಗಿಬೇಡ ಅಂತ ಇದೆ ಮುದ್ದೆ. ಇವತ್ತೂ ಕೂಡ ತರಿಸ್ಕೊಂಡು ತಿಂದೆ ಫ್ರೆಂಡ್ಸ್, ಚೂರೂ ಇಷ್ಟ ಆಗಲಿಲ್ಲ. ದುಡ್ಡು ಕೊಟ್ಟು ತೊಗೊಂಬಂದಿದ್ದಾರೆ ನಮ್ಮ ಯಜಮಾನ್ರು, ಮುಂದೆ ಕೂತ್ಕೊಂಡು ತಿನ್ನಿಸಿದ್ರು. ತಿಂದಿಲ್ಲ ಅಂದರೆ ನೋಡಿ, ಎಸೆದ್ರೆ ಎಲ್ಲಿ ಎಸೆದಿರ್ತೀಯ ಅಲ್ಲಿಂದ ತೊಗೊಂಬಂದು ಬಾಯಿ ಒಳಗಡೆ ತುರುಕ್ತೀನಿ, ನೀನು ತಿನ್ನಲೇಬೇಕದು ಅಂತ. ಎರಡು ಮುದ್ದೆ, ಒಂದಿಷ್ಟಿಷ್ಟು ಮುದ್ದೆ ಇದೆ, ಎರಡು ತೊಗೊಂಬಂದ್ರೆ ನಾನು ಅಷ್ಟಿರೋದು ಒಂದೇ ತಿನ್ನೋದು, ಅವ್ರು ಎರಡು ತೊಗೊಂಬಂದರು. ನಾನು ತಿನ್ನಲ್ಲ ಅಂದ್ಬಿಟ್ರು ಅವ್ರು ಸೀದಾ, ನಾನು ತಿನ್ನಲ್ಲ, ಯಾರ್ಯಾರೋ ಮಾಡಿಟ್ಟಿರೋದೆಲ್ಲ ನಾನು ತಿನ್ನಲ್ಲ, ನೀನು ತರಿಸಿದೆ ನೀನೇ ತಿನ್ನಬೇಕು. ಸಾಂಬಾರು ಚೆನ್ನಾಗಿಲ್ಲ, ಮುದ್ದೆ ಅಂತೂ ಒಂದು ಸ್ವಲ್ಪನೂ ಬೆಂದಿಲ್ಲ ಫ್ರೆಂಡ್ಸ್, ಫುಲ್ ಹಿಟ್ಟಿಟ್ಟು ಹಾಗೆ ಇದೆ ಬಾಯಿಗೆ. ನಾನು ಹೇಳ್ತೀನಿ, ನಾನು ಒಳಗೊತ್ತೋದು ಹೊರಗೆ ಬಾ, ನಾನು ಒಳಗೊತ್ತೋದು ಹೊರಗೆ ಬಾ. ಇವಾಗೂ ಹಂಗೆ ಅದೇ ಹಿಂಸೆ ಅನುಭವಿಸ್ತಾ ಇದೆ. ನಾನು ಯಾಕಾದರೂ ಕೇಳಿದ್ನೋ ಅನ್ನಿಸ್ಬಿಟ್ಟೈತೆ. ಆಮೇಲೆ ಜೀವನದಲ್ಲಿ ನಾನು ಇನ್ನು ಮುಂದಕ್ಕೆ ಮುದ್ದೆನೇ ಕೇಳಬಾರ್ದು ಅಂತ ಅನ್ನಿಸ್ಬಿಡ್ತು ನನಗೆ, ಅಷ್ಟು ಬೇಜಾರಾಗ್ಬಿಡ್ತು ಮುದ್ದೆ ತಿಂದ್ಬಿಟ್ಟು. ನಿಜಕ್ಕೂ ಹೋಟೆಲ್ದಲ್ಲಿ ಯಾಕೆ ಅಷ್ಟೊಂದು ಖರಾಬಾಗಿ ಅಡುಗೆ ಮಾಡ್ತಾಯಿದ್ರು ಅಂತ ಗೊತ್ತಿಲ್ಲ. ನಾನು ಸುಮಾರು ಕಡೆ ತಿಂದು ತಿಂದು ನೋಡಿದೆ, ಇವಾಗ ಇಷ್ಟನೇ ಆಗ್ತಾಯಿಲ್ಲ, ಅದೇನಂತ ಗೊತ್ತಿಲ್ಲ. ಮುದ್ದೆ ಅಂತೂ ತುಂಬ ಅಧ್ವಾನ ಫ್ರೆಂಡ್ಸ್ ಇವತ್ತು ನಾನು ತಿಂದಿರೋದು. ಮೊನ್ನೆ ಅವತ್ತು ಭಾಗ್ಯ ತಂದಿರೋದು ಚೆನ್ನಾಗಿತ್ತು ಅಂತ ಇವತ್ತು ನಾನು ತರಿಸಿದ್ನಲ್ಲ, ತುಂಬ ಅಧ್ವಾನ, ಫುಲ್ ಹಿಟ್ಟು ಹಾಗೆ ಇತ್ತು, ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನಿಮ್ಗೆ ಯಾರಿಗೆಲ್ಲ ಹೋಟೆಲ್ ಊಟ ತುಂಬ ಇಷ್ಟಪಟ್ಟು ತಿಂತಿರೋದು, ಹೆಂಗೆ ತಿಂತಾರೋ ಗೊತ್ತಿಲ್ಲಪ್ಪ, ನನಗಂತೂ ಆಗೋದೇ ಇಲ್ಲ. ಅಪರೂಪಕ್ಕೆ ತರಿಸಿದಾಗೆಲ್ಲ ಹಿಂಗಾಗುತ್ತೆ, ಅದಕ್ಕೆ ನಾನು ಹೋಟ್ಲ್ ಊಟನೇ ಇಷ್ಟಪಡಲ್ಲ. ತುಂಬ ಒಂಥರ ಹಿಂಸೆ ಆಗುತ್ತೆ ಫ್ರೆಂಡ್ಸ್ ನನಗಂತೂ. ನಿಮ್ಗೆ ಯಾರಿಗೆಲ್ಲ ಹೋಟೆಲ್ ಊಟ ಇಷ್ಟನಾ? ಕೈ ಎತ್ಬಿಡಿ ಕಮೆಂಟಲ್ಲಿ, ನನಗಿಷ್ಟ ಅಂತ ನನಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದರೆ like, share, comment, channel subscribe. ಮತ್ತೆ ನೆಕ್ಸ್ಟ್ ನಾಳೆ ವಿಡಿಯೋದಿಂದ ಸಿಗ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.